ಇವತ್ತು ನಾವು A Spell of a Good Things ಎಂಬ ಇಂಗ್ಲಿಷ್ ಕಾದಂಬರಿ ಬಗ್ಗೆ ಚರ್ಚಿಸೋಣ. 2023ರ ಬೂಕರ್ ಪ್ರಶಸ್ತಿಗೆ ನಾಮಿನೇಟ್ ಆಗಿದ್ದ ನೈಜೀರಿಯಾದ ಯುವ ಲೇಖಕಿ ಅಯೋಬಾಮೆ ಅಡೇಬಾಯೋ ಅವರ A Spell of Good Things. Nigeria ಶಿಕ್ಷಣ ವ್ಯವಸ್ಥೆಯನ್ನ ಹೇಗೆ ಭ್ರಷ್ಟಾಚಾರಗೊಳಿಸಲಾಯಿತು ಎಂಬುದನ್ನು ಈ ಕಾದಂಬರಿ ಕಟ್ಟಿಕೊಟ್ಟಿದೆ. ನೈಜೀರಿಯಾ ಶಿಕ್ಷಣ ವ್ಯವಸ್ಥೆಯಲ್ಲಿ ಸರ್ಕಾರವೇ ಮಕ್ಕಳನ್ನ ಹೇಗೆ ತಂತ್ರ ರೂಪಿಸಿ ಡ್ರಾಪ್ಔಟ್ ಆಗುವಂತೆ ಮಾಡುತ್ತದೆ ಹಾಗೂ ಡ್ರಾಪ್ಔಟ್ ಆದಂತಹ ಮಕ್ಕಳನ್ನ ಹೇಗೆ ಸರ್ಕಾರ ದುರುಪಯೋಗ ಪಡಿಸಿಕೊಳ್ಳುತ್ತದೆ ಎಂಬುದನ್ನು ಈ ಕಾದಂಬರಿ ಚರ್ಚಿಸುತ್ತದೆ. ಇನ್ನು ಚರಿತ್ರೆ ತಿರುಚುವುದಿರಲಿ, ಚರಿತ್ರೆಯ ಬಗ್ಗೆ ಬೋಧಿಸಲೇಬಾರದು, ಬೋಧಿಸಿದಂತಹ ಶಿಕ್ಷಕರನ್ನ ಕೆಲಸ ತೆಗೆಯುವ ಹಂತಕ್ಕೆ ಕರೆದುಕೊಂಡೋಗಿದೆ ಹಾಗೂ ಇದರಿಂದ ಮಕ್ಕಳ ಮೇಲಾಗುವ ಪರಿಣಾಮಗಳನ್ನು ಈ ಕಾದಂಬರಿ ಶೋಧಿಸುತ್ತದೆ. ನಮ್ಮಲ್ಲಿ ಎಷ್ಟೊಂದು ಕಾದಂಬರಿಗಳು ಬರುತ್ತಿವೆ, ಕಾಲ ಬುಡದ ಇಂತಹ ಸಮಸ್ಯೆಗಳು ಮಾತ್ರ ಏಕೆ ವಾಸ್ತವಗೊಳ್ಳುತ್ತಿಲ್ಲ ಎಂಬುದೇ ಪ್ರಶ್ನೆಯಾಗಿದೆ.